ಇವತ್ತು ನನ್ನ ಅದೃಷ್ಟ ಅನ್ಕೊಂತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು. ಏನಕ್ಕೆ ಅಂದ್ರೆ ನಾನು ಸಾಮಾನ್ಯವಾಗಿ ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಇರೋದ್ರಿಂದ ಎಲ್ಲೂ ಹೋಗ್ತಾ ಇಲ್ಲ, ಹೋಗಿಲ್ಲ ಕೂಡ. ಇವತ್ತು ಬಂದೀನಿ because of Raghu. ಅವ್ನು ನಮ್ಮ ಇದ ಎಲ್ಲ ಮುಂಚೆಗೆ ಒಂದು. ಎರಡನೇದು ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನ ಅದೃಷ್ಟ. ಏನಕ್ಕೆ ಅಂದ್ರೆ ಆರ್ ಪಿ ಸರ್ದು, RP sir, okay, ಈ ನನಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ, ಬರ್ತ್ ಅಂತೀವಲ್ಲ, ಅದೊಂದು ಕೊಟ್ಟಿದ್ದು ನಮ್ಗೆ. ನಿಜವಾಗ್ಲೂ thank you RPG. ನಿಮ್ ಸಾಂಗ್ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತೇನೆ. ನಾನು ಸಾಂಗ್ ಆಲೇ ಕೇಳಿದ್ದೀನಿ, it's amazing song. Songs already ಕೇಳಿದ್ದೀನಿ ನಾನು, ಅದ್ಭುತವಾದ ಸಾಂಗ್ ಇದೆ. ನಾನು ಅದನ್ನೇ ಹೇಳಿದೆ ಅವ್ನಿಗೆ, ಅದು ಫಸ್ಟ್ ಈ ಸಾಂಗ್ನ ಬಿಟ್ಬಿಡು, 100 ಆಡಿಯನ್ಸ್ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ, ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಮಾಡ್ಬೇಡ ಅಂತ. Beautiful song and then thank you so much. ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡ್ಕೊಡಿ ಒಂದು ಸಾಂಗು. <laughs> ಅಂಡ್ ನಾನು ಮತ್ತು ಗುಂಡ, ನಾನು ಯಾವಾಗಲೂ ಅವ್ನಿಗೆ ಹೇಳ್ತಿದ್ದೆ ನಾನು, ನಾಯಿ ತಾಯಿ ಎರಡಿದ್ದೆಲ್ಲ ತುಂಬಾ ನಿಯತ್ತು. ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ. ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ, ತಾಯಿನೂ ಅಷ್ಟೇ. ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ, ಪುರಾಣದಿಂದ ತಗೊಬನ್ನಿ, ಎರಡು ಕೈ ಬಿಡಲ್ಲ. ಸೊ ಅವ್ನಿಗೆ ಯಾವತ್ತು ಹೇಳಿದೆ, ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ, ಕಾಸು ಮಾಡಿದ್ಯಾ ನೀನೇನೋ, ನಮ್ಮ ಹೀರೋಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ, ನೀನು ಬಡಿ ಮಗನೇ ನಾಯಿ ಇಟ್ಕೊಂಡು ಮಾಡ್ತಿದ್ಯಲ್ಲ, ಕಾಸು ಮಾಡ್ಬಿಡ್ತಾ ಇದೀಯ ಅಂತ. Anyway, so all the very best and beautiful song ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಅದು RP sir music ಅಂದ್ರೆ ನಿಜವಾಗ್ಲೂ great. Thank you so much. And RP sir release ಮಾಡ್ತಾರೆ, ಅವ್ರ ಜೊತೆ ನಾನು ಇರ್ತೀನಿ.
ಬೆಸ್ಟ್ ವಿಶಸ್ ಹೇಳಿ RP sir.
Actually, RP 0.1, excuse me, RP 0.2. This is re-entry. ನಾನು ಮತ್ತು ಗುಂಡ again Prem sir. It started with Prem sir and again Prem sir.
oh,
Let's watch the song ನಾನು ಮತ್ತು ಗುಂಡ.
ಅಂದ್ರೆ RP sir 2.0 ಇದು ಈ ಸಿನಿಮಾಯಿಂದ ಅಂತ. ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್. ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ಲರಿಗೂ ಗೊತ್ತು. ಆದ್ರೆ ಇವತ್ತು ಸ್ವಲ್ಪ ಟ್ವಿಸ್ಟ್, ಇದು ಮಕ್ಕಳ ಹಾಡು, ಅದನ್ನ ನೀವು ರಿಲೀಸ್ ಮಾಡ್ತೀರಾ ಒಂದು.
ಇದು ಎಲ್ಲಾರು ಕೇಳಂತ ಹಾಡು. ನಾನ್ ಹೇಳಕ್ಕೆ ಮಕ್ಳು ಮಕ್ಳು ಅಂತಂತಿಲ್ಲ, ಯಾಕಂದ್ರೆ ಟ್ಯೂನ್ ಹೆಂಗೆ RP ಸರ್ದು ವಾಯ್ಸ್ ಇದೆಯಲ್ಲ, ಈಗ ನೋಡ್ತಾ ಇದ್ದೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಇದು, ಅವ್ರ ವಾಯ್ಸ್ ಒಂದ್ ಸ್ವಲ್ಪ ಲೈಕ್ ಮಚ್ ಹೇಟ್ಗಳಿದ್ದಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ, ತುಂಬಾ ಆಂಟ್ ಆಗುತ್ತೆ, ತುಂಬಾ ಹರ್ಟ್ ಆಂಟ್ ಆಗುತ್ತೆ.
ಓಕೆ, ಇದೆ
ಸೊ ಆ ಥರದ್ದು ಒಂದು ವಾಯ್ಸು ಮತ್ತೆ ಅವ್ರ ರಾಗಗಳೇ ಹೆಂಗೇನೆ. ಅವ್ರೆಲ್ಲ ಸೊ ನಮ್ಮ ಅವರೊಟ್ಟಿಗೆ ನಾನು ಕೆಲಸ ಮಾಡಿದಾಗ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ. ಸೊ ಆ ಥರ ಎನಿವೆ, ಸೊ ಇವತ್ತು ಖುಷಿ RP sir song, ಅದು ನಾನು ಮತ್ತು ಗುಂಡ ನಮ್ಮ ಐದು ಪಿಕ್ಚರ್ ರಿಲೀಸ್ ಮಾಡ್ತೀವಿ ಅಂತ. And all the very best ಸಾಂಗಿಗೆ, ಒಳ್ಳೇದಾಗ್ಲಿ ನಾನು ಮತ್ತು ಗುಂಡ. Thank you.
Song launch ಆಗ.
ತುಂಬಾ ಖುಷಿ ಇದೆ. ಆಮೇಲೆ ನಾನು ಮತ್ತು ಗುಂಡ ಪಾರ್ಟ್ 1 ನೋಡಿದ್ಮೇಲೆ ಅಯ್ಯೋ ಈ ತರದ ಸಿನಿಮಾಗಳು ನಾವು ಮಾಡಲ್ವಲ್ಲಪ್ಪ, ನಮ್ಗೆ ಆ ಥರ ಅವಕಾಶ ಬರಲ್ವಲ್ಲಪ್ಪ ಅಂತ ಅನ್ಕೊಂಡ್ವಿ. ಬಟ್ ಅವ್ರು ಕಾಲ್ ಮಾಡಿ ಈ ತರದ್ ಒಂದ್ ಪಾತ್ರ ಇದೆ ಮಾಡ್ತೀರಾ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಗೆಲ್ರಿಗಿಂತ ಈಗ ಒಬ್ರು ಆರ್ಟಿಸ್ಟ್ ಇನ್ನೊಬ್ರು ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡೋದು it's very common ಈಗ ಇಂಡಸ್ಟ್ರಿಯಲ್ಲಿ. ಬಟ್ ಅವನು ನಮಗ್ ಸಪೋರ್ಟ್, ಗುಂಡನ ನಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದ. ಪಾಪ ನಾವ್ ಎಷ್ಟ್ ಸತಿ ರೀಟೇಕ್ ತಗೊಂಡ್ರು ಅಷ್ಟೇ ಎನರ್ಜಿ ಕೊಟ್ಟು ಆಕ್ಟ್ ಮಾಡ್ತಿದ್ದ ಅವನು. ತುಂಬಾ ಖುಷಿ ಆಗ್ತಿತ್ತು. ಅಂಡ್ we are blessed, ಆ ತರ ತುಂಬಾ ನಿಯತ್ತಿರೋ ಪ್ರಾಣಿ ಜೊತೆಗೆ ನಾವು ಒಂದಷ್ಟು ಎಮೋಷನ್ಸ್ಗಳನ್ನ ಹಂಚ್ಕೊಂಡ್ವಿ. ಆಮೇಲೆ ಲಿಟ್ರಲಿ ನಾಯಿಗಳನ್ನ ನೋಡ್ಕೊಳ್ಳೋಷ್ಟು ಸುಲಭ ಅಲ್ಲ, ಅವು ನಮ್ಮ ಎಮೋಷನ್ಸ್ಗೆ ಕನೆಕ್ಟ್ ಆದ್ರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಂಡ್ವಿ. ತುಂಬಾ ವಿಷಯಗಳು ತಿಳ್ಕೊಂಡ್ವಿ ಆಕ್ಚುಲಿ ಅವನ ಬಗ್ಗೆ. ಅವನ್ ಸಪೋರ್ಟ್ ಮಾಡ್ದ ಅಷ್ಟೇ, ಅದ್ರಲ್ಲಿ ನಮ್ದೇನು ಮ್ಯಾಜಿಕ್ ಅಂತ ಏನೂ ಇಲ್ಲ. ಅವ್ನ್ ಸಪೋರ್ಟ್ ಮಾಡ್ದ, ಅವ್ನ್ ಹೆಂಗೆ ನಾನು ಹಿಂಗಿರ್ತೀನಿ ನೋಡಿ ನೀವ್ ಹೆಂಗಾಗತ್ತೆ ಅನ್ನೋ ತರ ಅವ್ನು ನಮ್ಗೆ ಆಪ್ಷನ್ಸ್ಗಳು ಕೊಡ್ತಾ ಇದ್ದ ಪಾಪ. ಲೈಕ್ ರಿಯಲಿ ಹ್ಯಾಟ್ಸ್ ಆಫ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಕ್ಕಾಗಿ. ಅಂಡ್ ಜೀವನ ಲೈಕ್ ಲಿಟ್ರಲಿ ನನಗೆ ಇವಾಗ ಅನ್ಸತ್ತೆ ಆ ಮಗನ್ ಫೀಲ್ ಇವಾಗ ಬರುತ್ತೆ. ಅವಾಗ ಅಂದ್ರೆ ಸುಮ್ನೆ ಇವ್ ಸಿಕ್ಕಾಪಟ್ಟೆ ತರ್ಲೆ, ಬಡಿ ಮಗನ್ ಏನಾದ್ರು ತಗೊಂಡ್ ಹೊಡೆದ್ಬಿಡ್ಲ ತಲೆಗೆ ಅನ್ಸೋದು, ಹುಚ್ಚಾಪಟ್ಟೆ ಮಾಡೋನು ಸರ್. ಆಮೇಲೆ ಆ ನಾಯಿಗೆ ರಾಸ್ ಹತ್ತು ಬಿಡೋದು, ಹಂಗೆ ಇದ್ ಮಾಡೋನು. ನಾನು ಆಮೇಲೆ ಡೈರೆಕ್ಟರ್ ಸರ್ಗೆ ಹೇಳ್ದೆ, ಡೈರೆಕ್ಟರ್ ಸರ್ ಜಾಸ್ತಿ ಬೈಬೇಡಿ ಮೇಡಮ್, ನಮ್ಮ ಅಣ್ಣನ ಮಗ ಅಂದ್ರು. ಅಯ್ಯೋ ಸಾರಿ ಸರ್, ಆಮೇಲೆ ಗೊತ್ತಾಯ್ತು ನಂಗೆ. ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸು ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಜಿ ಜಿ ಅಣ್ಣನ ಜೊತೆಗಿರ್ಬೋದು, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ.
ಯುವನ್, ಯುವನ್.
ಓ ಸಾರಿ, ಯುವನ್ ಜೊತೆಗೆ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿಯಿಂದ ಶೂಟ್ ಮಾಡಿದ್ವಿ. ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ, ಇನ್ನೂ ಯಾವಾಗ ರಿಲೀಸ್ ಮಾಡ್ತೀರಾ, ನಾವೇ ಮರ್ತೋಗ್ಬಿಡ್ತೀವಿ ಸಿನಿಮಾನ, ಬೇಗ ರಿಲೀಸ್ ಮಾಡಿ ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೋಬೇಕು. ಫೈನಲಿ ಅವರೇ ಫೋನ್ ಮಾಡ್ಬಿಟ್ಟು ಈ ತರದ್ ಒಂದು ಟೀಸರ್ ಲಾಂಚ್ ಮಾಡ್ತಾ ಇದೀವಿ, ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ, ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು. ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ಮ ಸಿನಿಮಾ ಮೇಲೆ.
ಸೂಪರ್. ಯುವನಿಗೆ ಕೊಡೋಣ. ಏನೋ ಅವರು ಅಷ್ಟೊಂದು ತರ್ಲೆ, ಗುಂಡಂಗೆ ತರ್ಲೆ ಮಾಡ್ತಾ ಇದ್ರು ಅಂತೆಲ್ಲ ಹೇಳಿದ್ರು. ಬಟ್ ಇಲ್ಲಿ ನಾನು ಪ್ರೆಸ್ ಮೀಟಿಂಗ್ ಬಂದಾಗಿಂದ ನೋಡಿದ್ರೆ ಫುಲ್ ಸೈಲೆಂಟ್.
ಇಲ್ಲ.
ಹೇಗಿತ್ತು ಈ ಹಾಡು, ಈ ಪರ್ಟಿಕ್ಯುಲರ್ ಹಾಡು ಮಾಡಿದಂತ ಎಕ್ಸ್ಪೀರಿಯನ್ಸ್?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯುವನ್. ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳೆಸೋದಕ್ಕೆ ಅವನ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತೊಗೊಂಡೆ. ಅದಾದಮೇಲೆ ಅಲ್ಲಿ ಅವನ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಆದರೂ ಬಿಡಲಿಲ್ಲ, ಮಾಡ್ದೋ. ಸ್ವಲ್ಪ ಡಿಫಿಕಲ್ಟ್ ಇತ್ತು, ಆದರೂ ಮಾಡ್ದೋ. ಅವನ ಜೊತೆ ಅವನ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾ ಇದ್ದ, ಆ ಥರ ಅವನು ಅಲ್ಲಿ ಎಲ್ಲರನ್ನೂ ಶೈನ್ ಮಾಡ್ತಾ ಇದ್ದ. ಸೊ ಇಷ್ಟೇ, ಇಲ್ಲಿ ಬಂದಿರೋರ್ಗೆಲ್ಲರನ್ನೂ ನಾನು ಇಷ್ಟೇ ಕೇಳೋದು, ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. Thank you, thank you so much.
ಯಾವಾಗಲೂ ನೋಡ್ತಾ ಇರ್ತೀವಿ. ಆ್ಯಂಡ್ ಫ್ಯಾನ್ ಬಾಯ್ಸ್ ನಾವು. So huge honour sir. Already ಟೀಸರಲ್ಲಿ ಏನಿದೆಯೋ ಮಾತಾಡಿದ್ದೀನಿ. ಒಂದು ಸ್ವಲ್ಪ ಇವಾಗ ಜಲಸಿ ಸ್ಟಾರ್ಟ್ ಆಗ್ತಾ ಇದೆ, ಕಂಪ್ಲೇಂಟ್ ಇದೆ ನನಗೆ ಡೈರೆಕ್ಟರ್ ಮೇಲೆ. ಮೊನ್ನೆ ಕಾಲೇಜ್ ಫೆಸ್ಟ್ಗೆ ಹೋಗಿದ್ವಿ, ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನಿಗೆ ಮುತ್ಕೊಂತಾರೆ. ನಾನು ಯಾರು ಕೇರ್ ಮಾಡ್ತಾ ಇಲ್ಲ, ನಂದು ಸಾಂಗು ಬಂದಿಲ್ಲ, ನಾನೇನು ಇನ್ನೂ ತೋರಿಸೂ ಇಲ್ಲ. ಸೊ ಇದರಲ್ಲಿ ಹೌದು ಸೈಡ್ ಆ್ಯಕ್ಟ್ರೆ, ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆ್ಯಕ್ಟರ್ ಅಂತ. ಹೀರೋ ನಿಜವಾಗ್ಲೂ ಖುಷಿ ಆಗತ್ತೆ ನಮ್ಮ ಹೀರೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಅದು ಹೆಮ್ಮೆನೂ ಇದೆ ನನಗೆ. ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ. ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬ ಚೆನ್ನಾಗಿರೋದು ಬರ್ತಾ ಇದೆ. ಮೇಯ್ನ್ಲಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಖಂಡಿತ ಎಲ್ಲದರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ. ಇವನ್ ಈ ಇವೆಂಟು ನೋಡ್ಬೋದು, ಆ ಥರ ಫಿಲಮಲ್ಲೂ ಆಗಲಿ ಕಥೆಲೂ ಆಗಲಿ ತುಂಬ ಕ್ರಿಯೇಟಿವಿಟಿ ಇದೆ. ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮ್ಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪ್ಪಿಂಗ್ ಸ್ಟೋನ್ ಆಗುತ್ತೆ. Thank you.
ಅದನ್ನೇ ಅವ್ನು ಬಂದು ಇವಾಗ ಬಂದವಾಗ್ಲೂ ರೇಗಿಸ್ತಾ ಇದೆ ಅವನ್ನ. ನಾವೇನೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ, ಬಡಿ ಮಗ ನೀನು ಒಂದು ನಾಯಿನ ಇಟ್ಕೊಂಡು
ನೋಡಿ,
ಕಾಸು ಮಾಡ್ತಾ ಇದ್ದೆ ಕಳ್ಳ ಬಡಿ ಮಗ ಅಂತ. ಸೊ ಎನಿವೆ, ಅಂಡ್ ಸಾಂಗ್ಸ್ ಅದ್ಭುತವಾದ ಸಾಂಗು. ಏನಕ್ಕೆ ಅಂದ್ರೆ ನಾನು ಕೇಳಿದ್ದೆ, ವಿಜುವಲ್ ನೋಡಿರ್ಲಿಲ್ಲ, ಕೇಳಿದ್ದೆ. ಸಾಮಾನ್ಯವಾಗಿ RP sir music ಅಂದ ತಕ್ಷಣನೇ ಒಂದು ಕನ್ಫರ್ಮ್ ಇರುತ್ತೆ, ಅದು 100% ಸಾಂಗ್ ಹಿಟ್ ಆಗುತ್ತೆ ಅಂತ. ಯಾಕಂದ್ರೆ ಅವ್ರು ತುಂಬಾ ಸೋಲ್ ಇದೆಲ್ಲ ಒಂದು ಕತೆ ಅಂದ್ಮೇಲೆ. ಸೊ ಅದನ್ನ ನಾನು ಹಿಂದೆ ಹಂಸಲೇಖ ಅವರಾಗ್ಲಿ, ಇಳೆಯರಾಜವರಾಗ್ಲಿ, ಯಾರೇ ಆಗ್ಲಿ, ಒಂದು ಕತೆ ಒಂದು ಲೈನ್ ಹೇಳಿದ ತಕ್ಷಣ ಆ ಲೈನ್ ಇಟ್ಕೊಂಡು ಕಂಪೋಸ್ ಮಾಡ್ತಾರೆ ಅವರು. ಅದಕ್ಕೆ ಇವತ್ತಿನವರೆಗೂ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ಗಳು ಯಾಕೆ ಅವರೆಲ್ಲ ಇಡೀ ಭಾರತದಲ್ಲಿ ಇವತ್ತು ಅವ್ರ ಸಾಂಗ್ಗಳು ಸಾಯಲ್ಲ ಅಂತಂದ್ರೆ because of ಆ ಉದಾಹರಣೆನೇ ನನಗೆ RP sir. ಯಾವತ್ತೂ ಅಷ್ಟೇ ಒಂದು ಲೈನ್ ಏನಾರ ಕೊಟ್ರೆ ಅದನ್ನ ಇಟ್ಕೊಂಡು ಮಾಡ್ತಾರೆ ಅವರು. ಅದಕ್ಕೆ ನನಗೆ ಕನ್ಫರ್ಮ್ ಇತ್ತು 100% ಇದು ಹಿಟ್ ಆಗೇ ಆಗುತ್ತೆ ಸಾಂಗ್ ಅಂತ. ನಾನು ಕೇಳಿದ ತಕ್ಷಣ ಹೇಳಿದೆ, ಈ ಸೂರ್ ಶಾರ್ಟ್ ಬಿಗ್ ಹಿಟ್ ಬಿಡೋ ಈ ಸಾಂಗ್ ಅಂದ್ಬಿಟ್ಟು. ಸೊ ಆಲ್ the best, ಅದ್ಭುತವಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಈ ಸಾಂಗ್ ಖಂಡಿತವಾಗ್ಲೂ ಹಿಟ್ ಆಗುತ್ತೆ. ಅಂಡ್ ಪೊಯಮ್ ಯೂಟ್ಯೂಬ್ ಚಾನಲ್ ಅಲ್ಲಿ, ಪೊಯಮ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದಾರೆ.
ಪೊಯಮ್ ಪಿಕ್ಚರ್ಸ್
ಗ್ಯಾರಂಟಿ ನಿಮಗೆ ಒಳ್ಳೆ ಸಬ್ಸ್ಕ್ರೈಬ್ ಬರ್ತದೆ, ಆಡಿಯೋ ಹಿಟ್ ಆಗ್ತದೆ, ಕಾಸು ಬರ್ತದೆ. ನನಗೂ ಗೊತ್ತಾಯ್ತಲ್ಲ, ಅದಕ್ಕೆ ನಿನಗೂ ಕಾಸು ಬರ್ತದೆ. ಒಳ್ಳೇದಾಗ್ಲಿ. So all the very best ಹೇಳ್ತೀನಿ.
Yeah, actually, I saw the part 1. He made me watch the part 1 first. Part 1 was a decent movie and there are a lot of emotions, ups and downs in the movie. I liked it. And then he narrated the part 2. Then I felt this is something. This is not a normal film. It's not just an animal and human emotion. There are a lot of things, a soul connection in it. It's a love story between a boy and a dog, I can say. It's a beautiful, soulful love story. Anyone will fall in love with this movie. That is the kind of script it is. So I fell in love and I agreed. Yeah.
Super. ಇವತ್ತು ಒಂದ್ ಹಾಡಷ್ಟೇ ರಿಲೀಸ್ ಆಗಿರೋದು, ಟೋಟಲ್ 6 ಹಾಡುಗಳಿದೆ ಅಂತ ನಾನು ಕೇಳ್ಪಟ್ಟೆ. So we are looking forward sir, ಆ ಹಾಡುಗಳಿಂದ ಹೆಂಗ್ ಮೂಡ್ ಬಂದಿರ್ಬೋದು ಅಂತ. ಜೊತೆಗೆ
ಇಲ್ಲಿ ಬಂದಿರೋ ಪತ್ರಕರ್ತರಿಗೆ, ಮೀಡಿಯಾದವರಿಗೆ, ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಗುರುಗಳಾದ ಪ್ರೇಮ್ ಸರ್ ಬಂದು ಕಾಗೆ ಹಾರ್ಸಿದ್ರು ಫಸ್ಟ್ ಹೇಳಿದ್ಗೆ, ಅದಕ್ಕೆ ಸರ್ ಕರೆಕ್ಟಾಗಿ ಹೇಳಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದಿದ್ದೀನಿ.
ಅದು ನನ್ನ ಇಲ್ಲ ಇಲ್ಲ, ಅವನು ನನ್ನನ್ನ ನಂಬ್ತಿರ್ಲಿಲ್ಲ.
ಅಲ್ಲ, ಅದಕ್ಕೆ ನಾನೇ ಆಂಕರ್ ಇದ್ದಿದ್ದು. ಪ್ರೇಮ್ ಸರ್ ಬರ್ತಾರೆ, ಪ್ರೇಮ್
ಬರುವಾಗ ಮುಂಚೆನೆ ಮನು ಫೋನ್ ಮಾಡ್ದ, ಗುರು ಎಲ್ಲಿದ್ಯಾ, ಎಲ್ಲಿ ಬರ್ತಾ ಇದ್ಯಾ? ಏ, ಇಲ್ಲ ಇಲ್ಲ ಇದೀನಿ ಬಸ್ ಬರ್ತಾ ಇದ್ದೀನಿ. ನಾನು ನಂಬಲ್ಲ.
ಅದಕ್ಕೆ ಆಮೇಲೆ ಸಾಂಗ್ ಕೇಳಿದ್ರು. ಸಾಂಗ್ ಕೇಳ್ಬಿಟ್ಟು, ಏ ಸಕ್ಕತ್ತಾಗಿದೆ, ಯಾವುದು ರಿಲೀಸ್ ಮಾಡಬೇಡ, ಫಸ್ಟ್ ಈ ಸಾಂಗ್ನ ರಿಲೀಸ್ ಮಾಡಂತ. ಓಕೆ ಸರ್, ನೀವೇ ಬಂದು ಲಾಂಚ್ ಮಾಡ್ಕೋಬೇಕು ಅಂತ ಹೇಳಿದೆ, ಮಾಡಿಕೊಟ್ರು. Thank you sir. ಮತ್ತೆ ಇನ್ನೊಬ್ರು ದಿಗ್ಗಜರು, ಒಬ್ರು ದಿಗ್ಗಜರ ಬಗ್ಗೆ ಆಯಿತು, ಎರಡನೇ ದಿಗ್ಗಜರು ಸರ್ ಏನಂದ್ರೆ ಅವ್ರು ಹೇಳಿದ್ರಲ್ಲ, ಒಂದು ಸೋಲ್ ಕನೆಕ್ಷನ್ ಅಂದ್ರೆ ಈ ಮೂವಿಗೆ ಬೇಕಾಗಿರೋದು ಒಂದು ಸೋಲ್ ಕನೆಕ್ಷನ್. ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು. ಯಾರು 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 ಅಂತ ಹುಡುಕ್ಬೇಕಾದ್ರೆ ನಮ್ಮ ರವಿ ಅಣ್ಣ ಸರ್ನ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದ್ರು. ಆಮೇಲೆ ಎರಡನೇ ಮಾತೇ ನೋಡಲಿಲ್ಲ. ಯಾಕೆಂದ್ರೆ ಎಕ್ಸ್ಕ್ಯೂಸ್ ಮೀ, ನಾನು ವರ್ಕ್ ಮಾಡಿದ್ದೀನಿ, ಪ್ರೀತಿಗೆ ಭೂಮಿಲ್ದೆ ವರ್ಕ್ ಮಾಡಿದ್ದೀನಿ, ಎರಡೂ ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕರೆಸ್ತು. ಆಮೇಲೆ ಕತೆ ಕೇಳಿದ್ರು, ಎಲ್ಲ ಆಯಿತು. ಕತೆ ಕೇಳಿದ್ಮೇಲೆ RP ಸರ್ದೊಂದು ಏನಕ್ಕೆ ಅಂದರೆ ಇಂಪ್ರೂವೇಷನ್, ನಂದು ಕತೆ ಮತ್ತೆ ಇಂಪ್ರೂವ್ ಆಯಿತು. ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಒಂದು ಐಡಿಯಾ ಕೊಟ್ಟರು, ಬ್ಯೂಟಿಫುಲ್ ಐಡಿಯಾ. ಅದು ಹೇಳೋಕ್ಕಾಗಲ್ಲ ಹೊರಗಡೆ, ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಹೇಳ್ತೀನಿ. ಅಂದರೆ ಹೌದಲ್ವಾ, ನಾನು ಒಂದು ಪಾಯಿಂಟ್ನ ಕನ್ವೆ ಮಾಡಬೇಕಿತ್ತು, ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ, ಇಲ್ಲೊಂದು ಈ ಥರ ಏನೋ ಒಂದು ಮಾರ್ಕ್ ಮಾಡಿ ಅಷ್ಟೆ, ಮಾರ್ಕ್ ಮಾಡಿದರೆ ಅದು ಕನ್ವೆ ಆಗುತ್ತೆ ಎಲ್ಲೋದ್ರೂ ಅಂತ ಹೇಳಿದ್ರು. ಅದು ಎಷ್ಟು ಚೆನ್ನಾಗಿ ಕನ್ವೆ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ, ಓ ಅದು ಇದೆ, ಇದೂ ಇದೇನೆ ಅಂತ ಕಂಡು ಹಿಡಿತಾರೆ. ಆಮೇಲೆ ಸಾಂಗ್ಸ್ ವಿಷಯಕ್ಕೆ ಬಂದರೆ ಈ ಸಾಂಗ್ ಲಿರಿಕ್ಕು ನಾನೇ ಬರ್ದಿದ್ದೀನಿ, ಏನೋ ತಕ್ಕ ಮಟ್ಟಿಗೆ ಟ್ರೈ ಮಾಡಿದ್ದೀನಿ, ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ.
ಪ್ರೇಮ್ ಸರ್ ಮೈಕ್ ಕೊಟ್ಟು, ಮೈಕ್ ಪ್ರೇಮ್ ಸರ್.
ಅಲ್ಲ, ಈ ತರ ಡೈರೆಕ್ಟರ್ ಓಕೆ ಅಣ್ಣ, ಈ ತರ ನೋಡಿ ನನ್ನ ಪಕ್ಕ ನಿಂತ್ಕೊಂಡು ನಮ್ಗೆ ಡೌ ಮಾಡ್ತಾನೆ.
ತಕ್ಕ ಮಟ್ಟಿಗೆ ಟ್ರೈ ಮಾಡಿ.
ನಾವು ಅದೇ ಸ್ಕೂಲಲ್ಲಿ ಬಂದಿರೋದು ನೋಡಿ.
ಇಲ್ಲ ಇಲ್ಲ ಇಲ್ಲ, ಏನಂದ್ರೆ ನಮಗೆ ಲಿರಿಕ್ ಬರೆಯೋ ಚಟ ಹೆಂಗ್ ಬಂತು ಅಂದ್ರೆ, ಇವ್ರ ಜೊತೆ ಈಗ ಸಾಂಗು ನಮ್ಮ ಟೀಮಲ್ಲಿ ಭಾಷೆ ಬರೀತಾ ಇದ್ ಜಾಸ್ತಿ ಅಲ್ವಾ, ಅವ್ರ ಜೊತೆ ಕೂತ್ಕೊಂಡು ಲೈನಿಗೆ ಪ್ರತಿಯೊಂದು ಲೈನ್ಗೂ ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ರ್ ಹಿಡಿದು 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 ಕೊನೆಗೆ ನಾವು ಮೀಟ್ರ್ ಹಿಡಿಯೋ ಲೆವೆಲ್ ಬಂದಿದ್ದೀವಿ. ಅದಾಯ್ತು. ಅದಾದ್ಮೇಲೆ ಶೂಟಿಂಗ್ ಶುರು ಮಾಡಬೇಕಿತ್ತು. ಶುರು ಮಾಡೋಕ್ ಮುಂಚೆ ಫಸ್ಟ್ ಪಾರ್ಟ್ ಚೆನ್ನಾಗಾಗಿದ್ರಿಂದ ಎರಡನೇ ಪಾರ್ಟು ನಮಗೆ ತುಂಬ ಸವಾಲುಗಳಿದ್ದು. ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದರು ಈ ಸಲ. ಮತ್ತೆ ಡಾಗ್ ಜೊತೆ ಯಾರು ಡಾಗ್ ಅನ್ನಲ್ಲ, ಬಂಟಿ ಮತ್ತೆ ಸಿಂಬನ್ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು ಫಸ್ಟ್. ಇವ್ರನ್ನ ಎವ್ರಿ ಡೇ ಒಂದು 3 ಮಂತ್ಸ್ ಕಳಿಸಿದ್ವಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಬೈಕ್ ನಮ್ಮ ಹಿಂಗೆ ಮಾಡ್ತೇವೆ ಮಾಮ ಹಿಂಗೆ ಮಾಡುತ್ತೆ ಅಂತ ಹೋಗೋಣ, ಟ್ರೈನಿಂಗ್ ತೊಗೊಂಡ ಚೆನ್ನಾಗಿ ಮಾಡ್ದ. ಅದೇ ಥರ ರಾಕೇಶ್ ಅವರು, ನಾನು ಇವ್ರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಅವರು ಬ್ಯೂಟಿಫುಲ್, ಬಂಟಿ ಅವ್ರನ್ನ ಬಿಟ್ಟೆ ಹೋಗಲ್ಲ, ಆ ಲೆವೆಲ್ಗೆ ಅವ್ರನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರು. ಸೊ ಅದಾದಮೇಲೆ ನಮಗೆ ಅದೇ ಪಾರ್ಟ್ 2ನ ಬೇರೆ ಲೆವೆಲಿಗೆ ತೊಗೊಂಡೋಗ್ಬೇಕಾಗಿತ್ತು. ಅದನ್ನು ಟ್ರೈ ಮಾಡಿ ಒಂದು ತೊಗೊಂಡೋಗಿದ್ದೀವಿ ಅಂತ ಅನ್ಕೊಂತೀನಿ. ಇದು ಫಸ್ಟ್ ಸಾಂಗಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು, ಏನೋ ಒಂದು ಹೋಪ್ ಉಟ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ. ಶಾರ್ಟ್ಲಿ ಇನ್ನೊಂದು ಟ್ರೈಲರು ಮತ್ತು ಇನ್ನೊಂದು ಸಾಂಗು ತೊಗೊಂಬರ್ತೀವಿ. Thank you.
ಈಗ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಪ್ರೆಸ್ ಮೀಟ್ ಆಗಿತ್ತು. ಈ ಸಿನಿಮಾದ ಪ್ರತಿಯೊಂದು ಕಂಟೆಂಟು ಜನರಿಗೆ ತಲುಪಿಸುವಲ್ಲಿ ಮಾಧ್ಯಮದವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್, ಅವ್ರ ಜವಾಬ್ದಾರಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಫಸ್ಟೇ ಆ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಏನಕ್ಕೆ ಅಂದರೆ ಫಸ್ಟ್ ಪಾರ್ಟು ಒಂದು ಟೀಸರ್ ಮಾಡಿದ್ದು ನಾವೇ ಮಾಡಿಕೊಂಡು ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಯಾರೂ ಇಲ್ಲ, ಬರೀ ಪ್ರೆಸ್ಸರ್ ಕರ್ಕೊಂಬಂದು ಕೂರಿಸ್ಕೊಂಡು ಸರ್ ನಿಮ್ಮ ಮುಂದೆ ಲಾಂಚ್ ಮಾಡ್ತಾಯಿದ್ದೀನಿ, ಇದು ಇಷ್ಟ ಆದರೆ ಪ್ರಮೋಟ್ ಮಾಡಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದು. ಅವ್ರಿಗೆಲ್ಲ ಇಷ್ಟ ಆಗಿ ಸಖತ್ ಪುಷ್ ಮಾಡಿಬಿಟ್ರು, 1 ಮಿಲಿಯನ್ ಹೋಗ್ಬಿಡ್ತು, ಯಾರೂ ಇಲ್ಲ, ಬರೀ ಡಾಗ್ ಇರೋದು. ಸೊ ಈ ಪಾರ್ಟು ಕೂಡ ಅವ್ರು 100% ನನಗೆ ಸಪೋರ್ಟ್ ಮಾಡ್ತಾರೆ ಅನ್ಕೋತೀನಿ. ಅವ್ರ ಆಶೀರ್ವಾದ ನಮ್ಗೆ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ.
ಸೂಪರ್ ಸೂಪರ್. ಪ್ರೊಡಕ್ಷನ್ ಜವಾಬ್ದಾರಿನೂ ನಿಮ್ದೇ.
ಏನು ಮಾಡೋಕ್ಕಾಗಲ್ಲ. ಆದರೆ ಇನ್ನೊಂದು ನಮ್ಮ ಹುಡುಗರಿಗೆಲ್ಲ thanks ಹೇಳಬೇಕು, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ, ಮತ್ತು ನಮ್ಮ DOPಗೆ ಎಲ್ಲರಿಗೂ, ಮತ್ತು ನಮ್ಮ ಇವರು ಸ್ವಾಮಿ ಮೈನ್ ಪಿಲ್ಲರ್ ಅವನೇ ನಮ್ಮ ಸಿನಿಮಾಗೆ, ಡಾಗ್ ಟ್ರೈನರು K9 ಇದ್ರನು. ನಂದು ಒಂದು ಯಾವ ಥರ ಇದೆ ಅಂದರೆ, ಪ್ರೊಡಕ್ಷನ್ ನಾನೇ ಮಾಡೋದ್ರಿಂದ ಯಾವ ಪ್ರೊಡಕ್ಷನ್ ಮ್ಯಾನೇಜರ್ನು ಇಟ್ಕೊಳ್ಳಲ್ಲ, ಡಿಸೈನರ್ನು ಇಟ್ಕೊಳ್ಳಲ್ಲ, ಯಾರನ್ನೂ ಇಟ್ಕೊಳ್ಳಲ್ಲ. ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು, ಡಿಸೈನರ್ಸು ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರೇ. ಈ ನಮ್ಮ ಗರಡಿಗೆ ಬಂದ ತಕ್ಷಣ ಎಲ್ಲ ಕಲ್ತ್ಕೊಂಡ್ಬಿಡ್ತಾರೆ. ಯಾರೇ ಡೈರೆಕ್ಟರ್ ಆಗಲಿ ಅವ್ರು 100% ಪ್ರೊಡಕ್ಷನ್ ಮಾಡ್ತಾರೆ ಆ ಲೆವೆಲ್ಗೆ. ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕ್ಯಾಶಿಯರು, ಮತ್ತು ಪ್ರೋಗ್ರಾಮ್ ಹೇಳೋರು ಅವರೇ, ಎಲ್ಲರೂ ಎಬ್ರುಸರು ಅವರೇ, ಮತ್ತೆ ಸ್ಪಾಟಿಗೆ ಬಂದು ಕೆಲಸ ಮಾಡೋರು ಅವರೇ. ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ ನಾನು ಯಾವಾಗಲೂ.
ಈಗ ಬಂದಿರೋದು ಸಿಂಬಾನ ಬಂಟಿನ ಸರ್?
ಬಂಟಿ ಸಿಂಹ ಇಬ್ರು ಬಂದಿದ್ದಾರೆ.
ಇಬ್ರು ಇದಾರ?
ಹಾಂ, ಕರಿ ಬಾ ಸ್ವಾಮಿ, ಕರ್ಕೊಂಬ.
ಇಬ್ರು ಬನ್ನಿ ವೇದಿಕೆ ಮೇಲೆ ಬರ್ಲಿ ಇಬ್ರು.
ಇವರೇ ಮೈನ್ ಪಿಲ್ಲರ್ಸು. 4 ಜನ ಆಕ್ಟ್ ಮಾಡಿದ್ದಾರೆ, ಒಂದು ಚಿಕ್ಕ ಪಪ್ಪಿ.
ಸಿಂಬಾ, ಅದು ಬಂಟಿ. ಸ್ವಲ್ಪ ಎಲ್ಲ ಹತ್ರ ಹತ್ರ ನಿಂತ್ಕೊಳ್ಳಿ. ಹಾ, DOP Tanvik ಅವ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಬನ್ನಿ ಸರ್. ಎಲ್ಲರೂ ಹೇಳ್ತಿದ್ದಾರೆ ಈ ಸಿನಿಮಾಯಿಂದ ನೀವು ಸೂಪರ್ ಡೂಪರ್ ಹಿಟ್ ಆಗ್ತೀರಾ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಲಿ ಅಂತ.
ಏ ಅವನು ಇವರೆಲ್ಲ ಏನ ಏನ ಮಗ ಏನ ಕಂದ
ಸ್ವಲ್ಪ ಫೇಸ್ ಲಿಫ್ಟ್.
ಏನ ಏ ಇಲ್ಲ, ನನ್ನ ಹತ್ರ ಎಲ್ಲ ಮಗ. ಇಲ್ಲ ಇಲ್ಲ ಮಾತಾಡ್ತಾರ ನಾವೆಲ್ಲ ಪ್ರಾಣಿಗಳು. ಬರ ಬರ
ಒಂದ್ ನಿಮಿಷ,
ಬಾ ಕಂದ, ಇಲ್ಲಿ ಬರ ಇಲ್ಲಿ ಬರ ಇಲ್ಲಿ ಬರ
ಒಂದ್ ನಿಮಿಷ ಸರ್. ಟೀಮ್ ಕಡೆಯಿಂದ ಪ್ರೇಮ್ ಸರ್ಗೆ ಹಾಗೆ ಪಟ್ನಾಯಕ್ ಸರ್ಗೆ ಒಂದು ಕಿರುಕಾಣಿಕೆ ಇದೆ, ಅದನ್ನ ಕೊಟ್ಬಿಡಿ. ಒಂದ್ ಫೋಟೋ ತಕೊಬಿಡಿ. ಹಾ ಸರ್, ಮೈಕ್ ಕೊಡಿ ಸರ್, ನಾನು ಇಟ್ಕೊಡ್ತೀನಿ.
ಬಾರ ಇಲ್ಲಿ. ಏ ಸಿಂಹ ಈ ಕಡೆ ಬರ.
ಡಾಗ್ ಲಿಫ್ಟ್ ಮಾಡಕ್ಕ? ಹಾ, ಒಂದ್ ನಾಯಿ ಎತ್ಕೋಬೋದಂತ ಕೊಡಿ ಸರ್, ನೋಡೋಣ. ಹಾ, ಯಾರು ಬೇಕು? ಬನ್ನಿ ಬನ್ನಿ ಸರ್. ಡೈಲಾಗ್ ರೈಟರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ರೋಹಿತ್ ಅವರು, ರಮಣ್ ಅವರು. Ready ready ready. Simba ಆಗ್ಲಿಲ್ಲ. ಅಲ್ಲಿ ಅಲ್ಲಿ ಅಲ್ಲಿ.
ಸ್ಟೇ
ಹಾ, ಅದು ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಅಣ್ಣ, ನಿರ್ಮಾಪಕರು ಇಲ್ಲ ಮಗನೇ, ಅವ್ನು ಕೊಟ್ಟೇನ್ ಕಂದ ಎಷ್ಟು? I think Kariya, excuse me, Jogi, Raj, Preethi 5 cinema.